Hi, hello, good morning. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ದೇವ್ರ ಹತ್ರ ಬ್ಲೆಸ್ಸಿಂಗ್ಸ್ ತೊಗೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ತರಕಾರಿ ಕಟ್ ಮಾಡ್ಕೊಳ್ಳಿ. ತರಕಾರಿನ ಯಾಕೆ ಅಂತೀರಾ? ಇವತ್ತು ಸಾಂಬಾರು ಮಾಡೋಣ. ಏನು ಸಾಂಬಾರು ಅಂತೀರಾ? ಕಡಲೆಕಾಳು ಸಾಂಬಾರು. ಹೇಗೆ ಮಾಡ್ತೀನಿ ಅಂತೀರಾ? ಕಾಯಿ ಇಲ್ಲದೆ ಮಾಡ್ತಾಯಿದ್ದೀನಿ ರೀ. ಕಾಯಿ ಇಲ್ದೇನಾ? ಅಯ್ಯೋ ಚೆನ್ನಾಗಿರಲ್ಲ ಅಂತೀರಾ? ಆಗ ಅಂದ್ಕೊಳ್ಳೇಬೇಡಿ, ಒಂದು ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಕೊತ್ತಂಬರಿ, ಟೊಮೊಟೊ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಮೆಣಸು, ಒಂದು ಸ್ಪೂನ್ ಕಡಲೆ, ಒಂದು 3 ಗೋಡಂಬಿ ಮತ್ತು ಸಾಂಬಾರು ಪುಡಿ ಹಾಕೊಳ್ಳಿ, ರುಬ್ಕೊಳ್ಳಿ. ರುಬ್ಬಿದಾದಮೇಲೆ ಕುಕ್ಕರ್ ಇಡಿ, ಎಣ್ಣೆ ಬಿಡಿ, ಸಾಸಿವೆ ಹಾಕಿ, ಈರುಳ್ಳಿ ಟೊಮೊಟೊ ಹಾಕೊಂಡು ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಟೊಮೊಟೊ ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ಕರಿಬೇವು ಹಾಕ್ಕೊಳ್ಳಿ. ಕರಿಬೇವು ನಾನು ಯಾವಾಗಲೂ ಕಟ್ ಮಾಡಿ ಹಾಕ್ತೀನಿ, ತಿನ್ನೋರ್ಗಿನ್ನ ಸೈಡಲ್ಲಿ ಎತ್ತಿಡೋರೆ ಜಾಸ್ತಿ ಅಂತೇಳಿ. ಹೀಗಾದರೆ ಸುಮ್ಮನೆ ತಿಂದೇ ತಿಂತಾರೆ ಅಂತ. ಆಮೇಲೆ ಅದಕ್ಕೆ ತೊಳೆದಿಟ್ಕೊಂಡಿರೋ ಕಡಲೆಕಾಳನ್ನ ಹಾಕೋತೀನಿ. ನಾನು ನಿನ್ನೆ ಒಂದಿನ ಮುಂಚೆನೇ, ಅಂದರೆ ರಾತ್ರಿಯೇ ನೆನೆ ಹಾಕೋತೀನಿ, ಅಂದರೆ ನೆನೆಸಿಡ್ತೀನಿ. ನೆನೆಸಿಟ್ಬಿಟ್ಟು ಬೆಳಗ್ಗೆ ಎದ್ದು ಮಾಡೋಕ್ಕೆ ಸರಿಯಾಗುತ್ತೆ ಅಂಥೇಳಿ ಕಡಲೆಕಾಳು ಹಾಕಿ ಅದು ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಬದನೆಕಾಯಿ ಮತ್ತು ಆಲೂಗೆಡ್ಡೆ ಹಾಕೋತಾ ಇದ್ದೀನಿ. ನಿಮಗೆ ಯಾವ ತರಕಾರಿ ಬೇಕು ನೀವು ಹಾಕ್ಕೊಳ್ಳಿ. ಆಲೂಗೆಡ್ಡೆ ಇದ್ದರೆ ಆಲೂಗೆಡ್ಡೆ, ಬದನೆಕಾಯಿ ಇದ್ದರೆ ಬದನೆಕಾಯಿ. ಕೆಲವರು ಬಟಾಣಿ ಕೂಡ ಹಾಕ್ತಾರೆ ಇದಕ್ಕೆ. ನಾನು ಬಟ್ ಇವತ್ತು ಬಟಾಣಿ ಹಾಕ್ತಾಯಿಲ್ಲ. ಅದಾದಮೇಲೆ ರುಬ್ಬಿರೋವಂಥ ಖಾರನ ಹಾಕ್ಕೊಂಡು ಒಂದು 2 to 3 minutes fry ಮಾಡ್ಕೊಳ್ಳಿ. ಅದು ಸ್ವಲ್ಪ ಎಣ್ಣೆ ಬಿಟ್ಟಾದಮೇಲೆ ಅದಕ್ಕೆ ನೀರು ಕ್ವಾಂಟಿಟಿ ಎಷ್ಟು ಬೇಕು ನೋಡಿ ಹಾಕಿ, ನಿಮ್ಗೆ ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಯಾವಾಗಲೂ ಕಲ್ಲುಪ್ಪೇ ಬಳಸೋದು, ನೀವು ಕಲ್ಲುಪ್ಪೇ ಬಳಸಿ, ಕಲ್ಲುಪ್ಪೇ ಆರೋಗ್ಯಕ್ಕೆ ಒಳ್ಳೆಯದು. ಆಮೇಲೆ 2 ವಿಷಿಲ್ಸ್ ಆದಮೇಲೆ ಕುಕ್ಕರ್ ತೆಗೆದು ನೋಡಿದ್ರೆ ಟಡಡಾವ್, ಸಾಂಬಾರು ರೆಡಿ. ನಮ್ಮನೆಯವ್ರು ಆ ಸಾಂಬಾರಾ ನಂಗೆ ಬೇಡ ಅಂತಾರೆ, ಆದರೆ ಒಂದು ಸಲ ತಿಂದು ನೋಡಿದ್ರೆ ಮಾತ್ರ ಫುಲ್ಲು ಖಾಲಿ ಮಾಡ್ತಾರೆ. ನೀವು ಅಷ್ಟೇನೆ ಈ ಸಾಂಬಾರು ಮಾಡಿ ನೋಡಿ, ಇದ್ರ ಮುಂದೆ ಯಾವ ಮಟನು ಚಿಕನು ಎಲ್ಲ ವೇಸ್ಟು, ಅಷ್ಟು ಚೆನ್ನಾಗಿರುತ್ತೆ ಕಾಯಿ ಇಲ್ದಲೇ ಕೂಡ. ಆಮೇಲೆ ಅರೇ ದಿಯ ಪುಟಾಣಿಗೆ ಏನಾಯಿತು, ಯಾಕೆ ಈ ಥರ ಇದ್ದಾಳೆ ಅನ್ಕೋತಿದ್ದೀರಾ? ಅವಳಿಗೆ ಅವ್ರ ಅಪ್ಪನ ಶರ್ಟ್ ಬೇಕಂತೆ. ಅವ್ರ ಅಪ್ಪನ ಶರ್ಟ್ ಬೇಡ ಬೇಡ ಅಂತ ನಾನು ಎಷ್ಟೇ ಹೇಳಿದ್ರು ಇದೇ ಬೇಕು ಅಂತ ಹಾಕ್ಕೊಂಡಿದ್ದಾಳೆ. ಆ ಸ್ಟೈಲ್ ನೋಡಿರಿ ಅವಳದು. ಹಾಂ, ಏನೋ ಅಪ್ಪನ ಶರ್ಟ್ ಹಾಕೊಂಡು ಫುಲ್ ಬಿಲ್ಡಪ್ ಕೊಡ್ತಿದ್ದಾಳೆ, ಹಂಗೆ ಹಿಂಗೆ ಅದು ಇದು ಅಂತ ಕಾಲು ಮೇಲೆ ಕಾಲು ಹಾಕ್ಕೊಂಡು ಸ್ಟೈಲಾಗಿ ನಿಂತ್ಕೊಳ್ಳೋದಂತೆ. ಆ ಲುಕ್ಕೇನು ಇವಾಗ ಡ್ಯಾನ್ಸ್ ಬೇರೆ ಅವಳದು. ಎಷ್ಟು ಈ ಅಪ್ಪನ ಶರ್ಟ್ ಹಾಕ್ಕೊಂಡ ತಕ್ಷಣ ಏನೋ ಒಂದು ಏನೋ ಒಂದು ಎನರ್ಜಿ ಥರ ಅವಳಿಗೆ ಫೀಲ್ ಆಗ್ತಿದೆ. ಏ ನಮ್ಮಪ್ಪ ನನ್ನ ಹಿಂದೆಯೇ ಇದೆ, ಲೈಕ್ ನನ್ನ ಜೊತೆನೇ ಇದೆ ಅನ್ನೋ ಥರ. ಅದಕ್ಕೆ ಇಷ್ಟೆಲ್ಲ ಈ ಮಕ್ಕಳು ತುಂಟಾಟ ಒಂದಲ್ಲ ಎರಡಲ್ಲ, ಹೇಳಿದ ಮಾತ್ರ ಮಾಡಲ್ಲ, ಏನಾದರೂ ಅದು ಇದು ಎಳೆಯೋ ಕೆಲಸಗಳು ಮಾಡ್ತಾನೇ ಇರ್ತಾರೆ.
ಏಯ್ ಎಲ್ಲಿ ಕೋಲಿಲ್ಲ ಕೋಲು.
ಅವಳಿಗೆ ಈ ಎಲ್ಲಾದರೂ ಗಿಡಗಳಿದ್ದರೆ ಅಥವಾ ಕುಂಕುಮ ಅದು ಇದು ಕಾಣಿಸ್ತಿದ್ರೆ ಅದನ್ನು ಇಟ್ಕೊಳ್ಳೋದು, ಅದ್ರ ಜೊತೆ ಆಟಾಡೋದು ಅಂದರೆ ತುಂಬ ಇಷ್ಟ. ಬೆಳಗ್ಗೆ ಎದ್ದು ಮಸಾಜ್ ಮಾಡಿ ಬೇರೆ ಬಟ್ಟೆ ಹಾಕೋಣ ಅಂತ ನಾನು ತೊಗೊಂಡ್ರೆ, ನಾ ಅಪ್ಪನ ಶರ್ಟ್ ತೊಗೊಂಡು ನಂಗೆ ಇದೇ ಬೇಕಮ್ಮ ಇದೇ ಬೇಕು ಅಂತೇಳಿ ಹಾಕೊಂಡು ಕೂತಿದ್ದಾಳೆ. ಏನು ಮಾಡೋದು, ಹೊಡಿಯೋಂಗಿಲ್ಲ, ಬೈಯೋಂಗಿಲ್ಲ, ಸುಮ್ಮನೆ ಇರೋಂಗಿಲ್ಲ. ಅವರು ಏನೇನು ಕೇಳ್ತಾರೆ, ಕೆಲವ್ರು ಹೇಳ್ತಾರೆ ಮಕ್ಳು ಹೇಳಿದ್ದೆಲ್ಲ ಕೊಡಬಾರ್ದು, ಕೇಳಿದ್ದೆಲ್ಲ ಕೊಡಬಾರ್ದು ಅಂತ. ಬಟ್ ಅವ್ರಿಗೆ ಏನು ಗೊತ್ತು, ಮಕ್ಳುಗಳು ಕೇಳಿದಾಗ ನಾವು ಕೊಡ್ದಲೇ ಇರೋಕ್ಕಾಗೋದೇ ಇಲ್ಲ. ಎಷ್ಟು ತುಂಟಿ ಅಂದರೆ ದೂರ ಬೇರೆಯವ್ರಿಗೆ ನೋಡೋಕ್ಕೆ ಅಪ್ಪ ದಿಯಾ ಎಷ್ಟು ಸೈಲೆಂಟ್ ಗರ್ಲ್ ಅಂತೇಳಿ ಅನ್ನಿಸ್ತಾಳೆ. ಬಟ್ ಅವಳು ಮಾತ್ರ ಕೂತಿತ್ತ ಕೂರಲ್ಲ, ನಿಂತಿತ್ತ ನಿಲ್ಲಲ್ಲ, ಅದು ಇದು ಏನಾದರೂ ಕೆಣಕೋ ಕೆಲಸಗಳು ಮಾಡ್ತಾನೇ ಇರ್ತಾಳೆ. ಆಗಲೇ ಅಲ್ಲಿ ಮಣ್ಣು ತೊಗೊಂಡು ಕೈಗೆ ಹಾಕ್ಕೊಂಡು ಆಟ ಆಡ್ತಿದ್ದಾಳೆ. ಅದು ಅವಳಿಗೆ ಬೊಟ್ಟಂತೆ, ಅಲ್ಲಿಂದ ತೊಗೊಂಬಂದ್ಬಿಟ್ಟು ನನ್ನ ಹಣೆಗೆ ಇಡ್ತಿದ್ದಾಳೆ. ಅಮ್ಮ ಬಾಮ್ಮ ನಿಂಗೆ ಇಡ್ತೀನಿ ಅಂತೇಳಿ. ಯಾಕೆ ಹಿಂಗೆ ಆಡ್ತಿದ್ಯಾ ಅಂದರೆ, ನೀನು ಹಿಂಗೆ ಆಡ್ತಿದ್ರೆ ಅಪ್ಪಂಗೆ ಹೇಳ್ತೀನಿ ನೋಡು, ಒದೆ ಕೊಡಿಸ್ತೀನಿ ಅಂತ ನನಗೆ ಆವಾಜ್ ಆಗ್ತಾಳೆ ನೋಡಿ. ಅವಳ ಫೇಸ್ ಎಕ್ಸ್ಪ್ರೆಷನ್ ನೋಡಿ ಹೇಗೆ ಕೊಡ್ತಿದ್ದಾಳೆ ಅಂತ.
ఎవరురా నువ్వు, ఇంత టాలెంటెడ్గా ఉన్నావు.
ನಾನು ಸೂಪರ್ ರಂಗ, ನಾನು ಸೂಪರ್ ರಂಗ.
ಬಂದಿಲ್ಲ ಅಮ್ಮ.
ಅಯ್ಯೋ ಅಪ್ಪ ಎಲ್ಲೋಯ್ತು, ಅಪ್ಪ ಇನ್ನೂ ಬಂದಿಲ್ವಲ್ಲ, ಒಂದ್ಸರಿ ಕೆಳಗಡೆ ಬಂದ ನೋಡೋಣ. ಅಯ್ಯೋ ಸುಮ್ಮನಿರಮ್ಮ, ಎಲ್ಲೂ ಹೋಗ್ತಿಲ್ಲ ನಾನು, ಅಪ್ಪ ಬಂತ ಅಂತ ನೋಡ್ತಿರೋದಷ್ಟೇ.
Diya hi fi, Diya hi fi. Yes, thank you. And Diya done. Yes, done. Wow.
ದಿಯಂದು ಆಟ ತುಂಟಾಟ ಎಲ್ಲ ಮುಗ್ದಾದ್ಮೇಲೆ ಅವಳಿಗೆ ಸ್ನಾನ ಮಾಡಿಸಿ ಬೇರೆ ಬಟ್ಟೆ ಹಾಕಿ ಹೋಗಮ್ಮ ದೇವ್ರಿಗೆ ಕೈ ಮುಗಿ ಅಂತ ಕಳಿಸ್ದೆ. ಅವಳು ಕೈ ಮುಗಿಯೋದಲ್ದಲೆ ಅವ್ರ ಅಪ್ಪನೂ ಕರ್ಕೊಂಬಂದು ಕೈ ಮುಗಿಸ್ಲು, ಅಪ್ಪ ಆಡ್ಬಿಳಪ್ಪ ಅಂತೇಳಿ. ಅಲ್ಲಿಂದ ನಾವು ಬೈಕ್ ಸ್ಟಾರ್ಟ್ ಮಾಡ್ಕೊಂಡು ಹೊರಟ್ವಿ. ಎಲ್ಲಿಗೆ ಹೊರಟ್ವಿ ಅಂತೀರಾ? ಮಾರ್ಟಿಗೆ ಬಂದ್ವಿ. ಯಾವ ಮಾರ್ಟ್ ಅಂತೀರಾ? National mart. S, ಕೆಲವೊಂದು ಗ್ರೋಸರೀಸ್ ಎಲ್ಲ ತೊಗೋಬೇಕಾಗಿತ್ತು. ಹಾಗೆ ದಿಯಾಗೂ ಕೂಡ ಕೆಲವೊಂದು ಶಾಪ್ ಮಾಡ್ಕೊಂಡು ಹೋಗೋಣ ಅಂತೇಳಿ ಬಂದ್ವಿ. ಏನೇ ಹೇಳಿ ಈ ಮಾರ್ಟ್ಗೆ ಬರೋವರೆಗೂ ನಾವೇನೋ ತೊಗೋಬೇಕು ಅನ್ಕೋತೀವಿ, ಬಂದಾದಮೇಲೆ ಇನ್ನೇನೇನೋ ತೊಗೋತೀವಿ. ತೊಗೋಬೇಕಾದ್ರೆ ನಮಗಿರೋ ಉತ್ಸಾಹ, ನನ್ನ ಮನೆಯವ್ರಿಗಿರೋ ಬೇಜಾರು. ನಮ್ಮ ಮನೆಯವ್ರಿಗೆ ಯಾಕೆ ಬೇಜಾರು ಅಂದರೆ, ಅಯ್ಯೋ ನಾವು ಅಂದ್ಕೊಂಡು ಬಂದಿದ್ದೆ ಏನೋ, ಪರ್ಸಲ್ಲಿ ದುಡ್ಡು ಖಾಲಿ ಆಗ್ತಿದೆಯಲ್ಲ ಅಂತ ಅವ್ರು ಅನ್ಕೋತಾರೆ. ನಾವಿನ್ನೂ ಬೇಕು, ಅದು ತೊಗೋಬೇಕು, ಇದು ತೊಗೋಬೇಕು ಅಂತ ನಾವು ಅನ್ಕೋತೀವಿ. ಅವಾಗ ಇಬ್ಬರು ಮನಸ್ಸಲ್ಲೂ ಒಂದು ಸಾಂಗ್ ಓಡುತ್ತೆ. ಯಾವ ಸಾಂಗ್ ಓಡುತ್ತೆ ಗೊತ್ತಾ? ಬನ್ನಿ ನೀವೇ ಕೇಳಿ.
Let's go.
ಜಾನ್ಗೆ ಹೋಗ್ಬಿಟ್ಟೈತೆ ಓಯ್ ನಮ್ದಕ್ಕೆ, ಜಾನ್ಗೆ ಹೋಗ್ಬಿಟ್ಟೈತೆ.
ಶಾಪಿಂಗ್ ಎಲ್ಲ ಮುಗಿದ ತಕ್ಷಣವೇ ಮನೆಗೆ ಬಂದರೆ, ಮನೆಗೆ ಬಂದ ತಕ್ಷಣವೇ ಮಲ್ಕೊಂಬಿಟ್ಲು. ಅಮ್ಮ, ನಾನು ಫುಲ್ ಸುಸ್ತಾಗೋದೆ ಅಮ್ಮ ಅಂತ ಹೇಳ್ಬಿಟ್ಟು. ಅದಕ್ಕೆ ಪಾಪ ಸುಸ್ತಾಗಿದ್ದಾಳೆ, ಹೋಗಲಿ ಏನಾದರೂ ತಿನ್ನೋಕೆ ಕೊಡೋಣ ಅಂತ ಹೇಳ್ಬಿಟ್ಟು ಅವಳಿಗೆ ತಗೋ ಅಂತೇಳಿ ಚಾಕ್ಲೇಟ್ ಕೊಟ್ಟರೆ, ಆ ಚಾಕ್ಲೇಟ್ ನೋಡಿ ನನಗೆ ಏನು ಹೇಳ್ತಾಳೆ ನೀವೇ ನೋಡಿ.
ಎಲ್ಲವನ್ನು ಹೇಳುವ ಆಸೆ, ಆದರೆ ನಾಲಿಗೆಗೆ 108 ತೊಂದರೆ.
ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ಬಾಯ್ ಬಾಯ್.